ನವೀನ್ ಸರ್, ಈಗ ಕೆಲವರೆಲ್ಲ ಅಂದ್ಕೊಂಡಿರ್ತಾರೆ ನಾವು ಫಿಟ್ ಆಗಿದ್ರೆ, ಅಂದರೆ ದೇಹ ಸ್ಥಿತಿಯಲ್ಲಿ ಫಿಟ್ ಆಗಿರಬೇಕಂತ ಹೇಳಿದ್ರೆ ವ್ಯಾಯಾಮ ಮಾಡಬೇಕು, ಜಿಮ್ಮಿಗೆ ಹೋಗಬೇಕು, ವರ್ಕೌಟ್ ಮಾಡಬೇಕು, ಇದೆಲ್ಲ ಮಾಡಿದರೆ ಮಾತ್ರ ನಮ್ಮ ಆರೋಗ್ಯ ಸರಿಯಾದ ಸಮತೋಲನದಲ್ಲಿ ಇರುತ್ತೆ ಅಂತ ಹೇಳಿ. ಬಟ್ ತಿಮ್ಮಯ್ಯ ಸರ್ ಅವರು ಹೇಳಿದರು ಅತಿಯಾದ ವರ್ಕೌಟ್ ಅಥವಾ ಜಿಮ್ಮಿಗೆ ಹೋಗಿರೋದ್ರಿಂದ ಕೂಡ ಹೃದಯಾಘಾತ ಸಂಭವಿಸುವಂಥ ಸಾಧ್ಯತೆಗಳಿದೆ. ಅಂದರೆ ಹೋಗಲೇಬಾರ್ದಂತಲ್ಲ, ಬಟ್ ಅತಿಯಾದ ವರ್ಕೌಟ್ನಿಂದ ಸಾಧ್ಯತೆಗಳಿರಬಹುದು ಹಾರ್ಟ್ ಅಟ್ಯಾಕಿಗೆ ಅಂತ ಹೇಳಿ. ಯಾವ ಥರ ಅಂತ ಹೇಳಿ, ಅಂದರೆ ಜಿಮ್ಮಿಗೆ ಹೋಗುವಂಥವರಿಗೂ ಕೂಡ ತುಂಬ ಜನರಿಗೆ ಈ ಒಂದು ಸಂಶಯಗಳಿರುತ್ತೆ, ಆ ವಿಚಾರದಲ್ಲಿ ಹೇಳೋದಾದ್ರೆ.
ಈಗ ಮೊದಲನೇದಾಗಿ ಯಾರೇ ವ್ಯಕ್ತಿ ಜಿಮ್ಮಿಗೆ ಹೋಗೋದಿದ್ರೆ, ಜಿಮ್ ಅಂತ ಹೇಳಿದರೆ ಸಾಕಷ್ಟು ಒತ್ತಡದ ವ್ಯಾಯಾಮ ಮಾಡ್ತಾರೆ ಅವರು, ಹೆವಿ ವೆಯ್ಟ್ ಮಾಡ್ತಾರೆ.
ಹ್ಮ್ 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 ಹೆವಿ ವೆಯ್ಟ್ಗಳನ್ನು. ಹ್ಮ್ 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 ಹ್ಮ್
ಇನ್ನೊಂದು ಅಂತ ಹೇಳಿದ್ರೆ ತುಂಬ ದುರಾಸೆ ಈ ಜಿಮ್ಮಿಗೆ ಹೋಗೋರಲ್ಲಿ, ಭಾರಿ ಬೇಗ ನಾನು ಅಲ್ಲಿರುವ ಪೋಸ್ಟರ್ ಥರ ಆಗಬೇಕು ಅಂತ.
ಹ್ಮ್ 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 ಓಕೆ.
ಅಲ್ಲಿ ದೊಡ್ಡ ದೊಡ್ಡ ಪೋಸ್ಟರ್ ಇದ್ದು ದೊಡ್ಡ ದೊಡ್ಡ ಮಾಂಸಖಂಡಗಳನ್ನು ಹೊಂದಿದ್ದಂಥ ಒಂದಷ್ಟು ಮಾಡೆಲ್ಗಳನ್ನು ಹಾಕಿರ್ತಾರೆ.
ಹ್ಮ್ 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 ಹ್ಮ್
ಅಂದರೆ ಅವರು ಪ್ರೊಫೆಷನಲ್ ಬಾಡಿ ಬಿಲ್ಡರ್ಸ್, ಅವರು ಅವರ ಜೀವನವೇ ಅದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಮ್
ಈ ಒಬ್ಬ ವ್ಯಕ್ತಿ ಅಥ್ಲೇಟ್ ಅಂತ ಆದರೆ ಅವನು ಅವನು ತನ್ನ ಅಥ್ಲೇಟ್ ತನಕ್ಕೆ ಏನು ಬೇಕೋ ಆ ರೀತಿ ತನ್ನ ದೇಹವನ್ನು ಬಳಸ್ಕೊಳ್ತಾನೆ, ಮೈಂಡ್ ಸೆಟ್ ಕೂಡ ಆಗಿರ್ತಾನೆ.
ಹ್ಮ್ ಆ್ಯಂಡ್ ಮೈಂಡ್ ಸೆಟ್ ಕೂಡ ಅದರಲ್ಲೇ ಇರುತ್ತೆ.
ಈಗ ಒಬ್ಬ ಅಥ್ಲೇಟ್ ನಾನು ಉದಾಹರಣೆ ತಗೊಳ್ಳೋದಿದ್ರೆ ಆತನ ಹೃದಯ ಬಡಿತ ಅರವತ್ತು, ಐವತ್ತು, ನಲವತ್ತೈದು ಇರುವವರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ನಮ್ಮದು ಎಪ್ಪತ್ತೆರಡು ಇರ್ತದೆ.
ಓಕೆ. ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ಅವನ ಆ ರಕ್ತದ ಬಡಿತ ಅಥವಾ ಅವನ ಹೃದಯದ ಬಡಿತ ಅದಕ್ಕೆ ಅದನ್ನು ಟ್ರೈನ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಯಾರು ಪ್ರೊಫೆಷನಲ್ ಜಿಮ್ ಇರ್ತಾರೆ ಅವರಿಗೂ ನಾವು ಎರಡು ದಿವಸ ನಾವು ಒಮ್ಮೆಗೇನು ಒಮ್ಮಿಂದೊಮ್ಮೆಗೆ ನಾವು ಅವ್ರ ಥರ ಆಗಬೇಕು ಅಂತ ಬಯಸುವವರಿಗೂ ತುಂಬಾ ವ್ಯತ್ಯಾಸ ಇದೆ.
ಹ್ಮ್ ಎಸ್ ಎಸ್ ಹ್ಮ್
ಸೊ ಯಾರೇ ಜಿಮ್ಮಿಗೆ ಹೋಗೋದಿದ್ರೆ, ನಿಮ್ಮಲ್ಲಿ ಅಂತ ಆಸೆ ಇದ್ದರೆ ಮಾಂಸಖಂಡ ಬೆಳೆಸೋದು, ಮೊದಲಿಗೆ ವೈದ್ಯರನ್ನು ಸಂಪರ್ಕಿಸಿ ತಮ್ಮ ತಮ್ಮ ದೇಹ ಸ್ಥಿತಿ ಬಗ್ಗೆ ಅರ್ಥಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
Are you fit?
hmm hmm
ನೀವು ಈ ರೀತಿಯ ವ್ಯಾಯಾಮ ಮಾಡಲಿಕ್ಕೆ ನಿಮ್ಮಲ್ಲಿ ಸಾಮರ್ಥ್ಯ ಇದೆಯಾ ಒಂದು.
ಕರೆಕ್ಟ್. ಹ್ಮ್
ಎರಡನೇದು, ಯಾವುದೇ ಅಡ್ಡದಾರಿ ಬಳಸಬೇಡಿ.
ಹ್ಮ್ ಹ್ಮ್ ಹ್ಮ್
ಅಡ್ಡದಾರಿ ಅಂತ ಹೇಳಿದರೆ ಈಗಲೇ ಸರ್ ಹೇಳಿದರು ಹೆಲ್ತ್ ಡ್ರಿಂಕ್ಸ್ ಅಥವಾ ಪ್ರೋಟೀನ್ ಪೌಡರ್ಸ್ ಒಂದಷ್ಟು ಇನ್ನೂ ಮುಂದುವರಿತಿದ್ದಾರೆ.
ಪ್ರೋಟೀನ್. ಹ್ಮ್
ಇನ್ನೊಂದು ಸ್ವಲ್ಪ ಜನ ಒಂದಷ್ಟು ಇಂಜೆಕ್ಷನ್ಸ್ ಅಂತ ತಗೊಳ್ತಾರೆ, ಸ್ಟೀರಾಯ್ಡ್, ಅನಬಾಲಿಕ್ ಇಂಜೆಕ್ಷನ್ ಸ್ಟೀರಾಯ್ಡ್ಸ್ ಅಂತ ಹೇಳ್ತೀವಿ.
ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್
ಇದು ತಗೊಂಡ ತಕ್ಷಣ ಒಮ್ಮಿಂದೊಮ್ಮೆಗೆ ದೇಹ ಮಾಂಸಖಂಡಗಳು ಬೆಳೆದ ರೀತಿಯಲ್ಲಿ ಕಾಣುತ್ತೆ ಒಂದು ಸ್ವಲ್ಪ.
ಹ್ಮ್ ಹ್ಮ್
ಈಗ ಏನಾಗತ್ತೆ, ಮಾಂಸಖಂಡಗಳ ಜೊತೆ ಜೊತೆ ಹೃದಯದ ಮೇ ಹೃದಯದ ಖಂಡಗಳ ಮಾಂಸಖಂಡದ ಮೇಲೆ ಕೂಡ ಅದು ಒತ್ತಡ ಆಗ್ತದೆ. ಸೊ ಸಾಕಷ್ಟು ಜನರಲ್ಲಿ ಹೃದಯದ ಮಸಲ್ಸ್ ಏನಿದೆ ಅದು ಮಯೋಪತಿ ಆಗೋದು, ಅಂದರೆ ಅದು ಕೂಡ ಒಂದಷ್ಟು ತೊಂದರೆಗೊಳಗಾಗುವುದನ್ನು ನಾವು ಇದರಲ್ಲಿ ಕಾಣ್ಬೋದು.
ಹ್ಮ್ ಹ್ಮ್
ಸೊ ಜಿಮ್ಮಿಗೆ ಹೋಗೋರಲ್ಲಿ ಒಂದೇ ವಿನಂತಿ, ದಯವಿಟ್ಟು ಮೊದಲಿಗೆ ನಿಮ್ಮ ವೈದ್ಯರಲ್ಲಿ ಪರೀಕ್ಷೆ ಮಾಡಿಕೊಳ್ಳಿ, ನಿಮ್ಮ ರಕ್ತದೊತ್ತಡ ಮಾಪನ ಮಾಡಿಕೊಳ್ಳಿ, ನಿಮ್ಮ ಹೃದಯದ ಸ್ಥಿತಿ ಬಗ್ಗೆ ಪರಿಸ್ಥಿತಿ ತಿಳ್ಕೊಳ್ಳಿ, ಆಮೇಲೆ ನುರಿತ ತಜ್ಞರಿಂದ ಮಾತ್ರ ನಿಮ್ಮ ವ್ಯಾಯಾಮವನ್ನು ಮಾಡಿಸಿ.
ಹ್ಮ್ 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 ಹ್ಮ್
ಯಾವುದೇ ರೀತಿ ಈ ತುಂಬ ಭಾರ ಎತ್ತೋದು ಅಂಥದ್ದು ಮಾಡಬೇಕಾದ್ರೆ you should be professional.
Hmm
ಅಂಥವ್ರು ಮಾತ್ರ ಮಾಡಬೇಕೇ ಹೊರತು ನಾವು ಹತ್ತು ದಿವಸದ ಮಟ್ಟಿಗೆ ನಮ್ಮ ದೇಹದ ದಾರ್ಢ್ಯವನ್ನು ಚೇಂಜ್ ಮಾಡಲಿಕ್ಕೆ ಹೋದವರಲ್ಲಿ ಇಂಥ ತೊಂದರೆಗಳು ಜಾಸ್ತಿ ಬರ್ತವೆ.
ಇದು ಇಷ್ಟರ ಜೊತೆಗೆ ಬಹಳ ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ಯುವ ಜನರು ಏನು ಮಾಡ್ತಾ ಇದ್ದಾರೆ ಅಂದರೆ ವ್ಯಾಯಾಮ ಮಾಡಬೇಕು. ಹೌದು, ಕನ್ನಡದಲ್ಲಿ ಒಂದು ಮಾತಿದೆ, ಆಲಸ್ಯಂ ಅಮೃತಂ ಇದು ವಿಷಮ್ ಅಂತಾರೆ ಸಂಸ್ಕೃತದಿದ್ದು. ಸೊ ಯಾವುದೇ ಆಗಲಿ ವಸ್ತು ನೀವು ಅಮೃತ ಆದರೂ ಕೂಡ ಅತಿ ಹೆಚ್ಚಾದರೆ ವಿಷ ಆಗೋ ಸಾಧ್ಯತೆ ಇದೆ. ಹಾಗಾಗಿ ದೈಹಿಕ ಶ್ರಮವನ್ನು ಇತಿಮಿತಿಗೆ ಅನುಗುಣವಾಗಿ ವ್ಯಾಯಾಮವನ್ನು ಮಾಡಬೇಕಾಗಿದೆ. ಅತಿಯಾದ ವ್ಯಾಯಾಮ ಮಾಡಿದರೆ ಖಂಡಿತವಾಗ್ಲೂ ಹೃದಯ ಅದು ತಡೆಯೋದಿಲ್ಲ. ನಾನು ಮೊದಲು ಹೇಳಿದ್ದ ಉದಾಹರಣೆ ನಿಮ್ಗೆ ಮತ್ತೆ ಹೇಳ್ತೀನಿ. ಇಲ್ಲಿ ನಮ್ಮ ಮನೆಯಲ್ಲಿರೋ ವಾಟರ್ ಪಂಪನ್ನು ನಾವು ಮೋಟ್ರ್ ಎಷ್ಟು ನೂ ಒನ್ ಎಚ್ ಪಿ ಮೋಟ್ರ್ ನೀರು ಎತ್ತುತ್ತೆ ಅಂತಂದರೆ, ನೀವು ಎರಡು ಎಚ್ ಪಿ ನೀರು ಎತ್ತೋ ಸಾಮರ್ಥ್ಯಕ್ಕೆ ನೀವು ಅದನ್ನು ಪ್ರೆಷರೈಸ್ ಮಾಡಿದ್ರೆ ಏನಾಗುತ್ತೆ, ಮೋಟ್ರ್ ಸುಟ್ಟೋಗುತ್ತೆ. ಅದೇ ಉದಾಹರಣೆ ನಾನು ಹೃದಯಕ್ಕೆ ತಗೊಂಡು ಬಂದರೆ, ಸೊ ಅತಿಯಾದ ವ್ಯಾಯಾಮ ಒಳ್ಳೆಯದಲ್ಲ. ವ್ಯಾಯಾಮವನ್ನು ಎಷ್ಟು ಬೇಕೋ ಅಷ್ಟನ್ನಷ್ಟೇ ಮಾಡಿ, ಇದು ಒಂದು. ಎರಡನೇದು, ಇದಕ್ಕೆ ಕನೆಕ್ಟೆಡ್ ಅಥವಾ ಇದಕ್ಕೆ ಹೊಂದಿಕೊಂಡಂತೆ ನಾನು ಹೇಳಬೇಕಾದ್ರೆ, ವ್ಯಾಯಾಮಕ್ಕೆ ಸಂಬಂಧಿಸಿದಂತೆಯೇ ಹೆಲ್ತ್ ಡ್ರಿಂಕ್ ಅಂತ ಬಳಸ್ತಾರೆ. ಈ ಹೆಲ್ತ್ ಡ್ರಿಂಕಲ್ಲಿ ಏನಿರುತ್ತೆ, ಯಾರು ತಯಾರಿಸಿರುತ್ತೆ, ಇದು ಆರೋಗ್ಯಕರವೇ ಅಥವಾ ಇದರಿಂದ ನಮ್ಮ ದೇಹಕ್ಕೆ ಅಥವಾ ಹೃದಯಕ್ಕೆ ವಿಶೇಷವಾಗಿ ಏನಾದ್ರು ತೊಂದರೆ ಆಗ್ತಾ ಇದೆಯಾ, ಯಾರೂ ನೋಡ್ತಾ ಇಲ್ಲ. ಹೆಲ್ತ್ ಡ್ರಿಂಕ್ ಅಂತ ಎಲ್ಲಿ ಜಿಮ್ಗಳಿಗೆ ಹೋಗ್ತಾರೆ, ಅವ್ರು ಕೊಡ್ತಾರೆ, ಇವ್ರು ಕುಡಿತಾರೆ. ಒಂದು ಎರಡು, ಅದಕ್ಕೆ related keto diet, protein diet, so ಅದನ್ನು ತಿನ್ನಬೇಡಿ ಇದನ್ನು ತಿನ್ನಬೇಡಿ, ಇಲ್ಲ, ತಪ್ಪು. ನಮ್ಮಲ್ಲಿ ಮಂಗಳೂರಲ್ಲಿ ಸಾಕಷ್ಟು ಆಹಾರ ತಜ್ಞರಿದ್ದಾರೆ, ನ್ಯೂಟ್ರಿಷನ್ ಎಕ್ಸ್ಪರ್ಟ್ ಇದ್ದಾರೆ, ದಯವಿಟ್ಟು ಅವರನ್ನು ಕನ್ಸಲ್ಟ್ ಮಾಡಿ. ಯಾರೋ ಹೇಳ್ತಾರೆ ಅಂಥೇಳಿ ವಿನಾಕಾರಣ ಹೆಲ್ತ್ ಡ್ರಿಂಕ್ ತಗೊಳ್ಳೋದಾಗಲಿ ಅಥವಾ ಯಾವುದೋ ಡಯಟ್ ತಗೊಳ್ಳೋದಾಗಲಿ ನಿಜವಾಗ್ಲೂ ಆರೋಗ್ಯಕ್ಕೆ ಮಾರಕ ಅಂತ ಹೇಳ್ತೀನಿ. ನಮಗೆ ದೇಹದಲ್ಲಿ ಕಾರ್ಬೋಹೈಡ್ರೇಟ್ ಬೇಕು, ಪ್ರೋಟೀನ್ ಬೇಕು, ಫ್ಯಾಟ್ ಬೇಕು, ಮಿನರಲ್ಸ್ ಬೇಕು, ವಿಟಮಿನ್ ಬೇಕು, ಎಲ್ಲ ಬೇಕು. ಇದಕ್ಕೆ ನಾವು ಬ್ಯಾಲೆನ್ಸ್ಡ್ ಡಯಟ್ ಅಥವಾ ಸಮತೋಲಿತ ಆಹಾರ ಅಂತ ಹೇಳ್ತೀವಿ. ಯಾವುದೂ ಕೂಡ ಅತಿಯಾಗಬಾರ್ದು. ಇದನ್ನು ದಯವಿಟ್ಟು ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು.